ಬಿಗ್ ಬಾಸ್ ಮನೆಯಲ್ಲಿ ನಂದ ಗೋಕುಲ ಫ್ಯಾಮಿಲಿ.
ನಮ್ಮ ನಂದಗೋಕುಲದ ಹಿರಿಮಗನ ಮದುವೆ, ನೀವೆಲ್ಲರೂ ಬಂದು ಹರಿಸ್ಬೇಕು. ಇಲ್ಲಿ ನಿಮ್ಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಅಥವಾ ಲವ್ ಮ್ಯಾರೇಜ್ ಇಷ್ಟನಾ?
ನನ್ನ ಅಭಿಪ್ರಾಯ ಮ್ಯಾರೇಜ್ ಆಗ್ಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ.
ಯಾರಾದ್ರೂ ಇಷ್ಟ ಆದ್ರೆ ಲವ್ ಮ್ಯಾರೇಜ್ ಆಗ್ತೀನಿ.
ಲವ್ ಮಾಡೋಬ್ಬರನ್ನ ಅರೇಂಜ್ ಮ್ಯಾರೇಜ್ ಮನೆಯವ್ರು ನೋಡಿದವರೊಬ್ಬರನ್ನ ಮದುವೆ ಆಗ್ಬೋದಲ್ವಾ?
ನೀನ್ ಮದ್ವೆ ಆಗಲ್ಲ ಅನ್ನೆಲ್ಲ ಬಿಟ್ಬಿಡು, ನಿಂದ ಆಗೋಯ್ತು.
ಡ್ರೀಮ್ ಬಾಯ್ ಹೇಗೆ ಇರ್ಬೇಕು ಗೊತ್ತುಂಟಾ? ಕಾಮಿಡಿ ಕಾಮಿಡಿ ಆಗಿ ಇರ್ಬೇಕು, ಲೈಕ್
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಬಿಗ್ ಬಾಸ್ ಮನೆಯಲ್ಲಿ ನಂದ ಗೋಕುಲ ಫ್ಯಾಮಿಲಿ.
ನಮ್ಮ ನಂದಗೋಕುಲದ ಹಿರಿಮಗನ ಮದುವೆ, ನೀವೆಲ್ಲರೂ ಬಂದು ಹರಿಸ್ಬೇಕು. ಇಲ್ಲಿ ನಿಮ್ಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಅಥವಾ ಲವ್ ಮ್ಯಾರೇಜ್ ಇಷ್ಟನಾ?
ನನ್ನ ಅಭಿಪ್ರಾಯ ಮ್ಯಾರೇಜ್ ಆಗ್ಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ.
ಯಾರಾದ್ರೂ ಇಷ್ಟ ಆದ್ರೆ ಲವ್ ಮ್ಯಾರೇಜ್ ಆಗ್ತೀನಿ.
ಲವ್ ಮಾಡೋಬ್ಬರನ್ನ ಅರೇಂಜ್ ಮ್ಯಾರೇಜ್ ಮನೆಯವ್ರು ನೋಡಿದವರೊಬ್ಬರನ್ನ ಮದುವೆ ಆಗ್ಬೋದಲ್ವಾ?
ನೀನ್ ಮದ್ವೆ ಆಗಲ್ಲ ಅನ್ನೆಲ್ಲ ಬಿಟ್ಬಿಡು, ನಿಂದ ಆಗೋಯ್ತು.
ಡ್ರೀಮ್ ಬಾಯ್ ಹೇಗೆ ಇರ್ಬೇಕು ಗೊತ್ತುಂಟಾ? ಕಾಮಿಡಿ ಕಾಮಿಡಿ ಆಗಿ ಇರ್ಬೇಕು, ಲೈಕ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.